ಇತಿಹಾಸ ಪ್ರಸಿದ್ಧ ಕಾವೂರು ಶ್ರೀ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಮಾರ್ಚ್ 6ರಂದು ಬೆಳಗ್ಗೆ ಗಂಟೆ 11ರಿಂದ 12ರವರೆಗೆ ನವೀಕೃತ ಗರ್ಭಗೃಹದಲ್ಲಿ ಮಹಾಲಿಂಗೇಶ್ವರ ದೇವರ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಮಾರ್ಚ್ 9ರಂದು ಬೆಳಗ್ಗೆ 8:10ರಿಂದ 8:40ರ ಮೀನಲಗ್ನ ಸುಮುಹೂರ್ತದಲ್ಲಿ ಮಹಾಲಿಂಗೇಶ್ವರ ದೇವರಿಗೆ ಬ್ರಹ್ಮಕಲಶಾಭಿಷೇಕವು ಜರುಗಲಿರುವುದು ಎಂದು ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ಪಂಜಿಮೊಗರು, ಪಡುಕೋಡಿ, ಕುಂಜತ್ತಬೈಲ್, ಮರಕಡ, ಪಡುಶೆಡ್ಡೆ ಜಾರ ಎಂಬ 7 ಗ್ರಾಮಗಳಿಗೆ ಮಾಗಣೆ ದೇವಾಲಯವಾಗಿರುವ ಈ ದೇವಸ್ಥಾನವು 1982ನೇ ಇಸವಿಯಲ್ಲಿ ಜೀರ್ಣೋದ್ಧಾರಗೊಂಡಿರುತ್ತದೆ. ಶ್ರೀ ಮಹಾಲಿಂಗೇಶ್ವರ ದೇವರು ಊರ ಪರವೂರ ಸಹಸ್ರಾರು ಭಕ್ತರ ಬೇಡಿಕೆ ಇಷ್ಟಾರ್ಥಗಳನ್ನು ಅನುಗ್ರಹಿಸುವ ಇಷ್ಟ ದೇವರಾದ ಕಾರಣ ಕ್ಷೇತ್ರದ ಭಕ್ತರ ಸಂಖ್ಯೆ ಅಪಾರವಾಗಿ ಬೆಳೆಯುತ್ತಾ ಬಂದಿದೆ. 1996ರಲ್ಲಿ ಕ್ಷೇತ್ರದಲ್ಲಿ ನೂತನ ಕಲ್ಯಾಣ ಮಂಟಪ, ವಸಂತ ಮಂಟಪ, 2004ರಲ್ಲಿ ಬ್ರಹ್ಮರಥ, ಜಳಕದ ಕೆರೆ, 2009ರಲ್ಲಿ ಸುತ್ತುಪೌಳಿ, ಏಕಶಿಲಾ ಧ್ವಜಸ್ತಂಭ ನಿರ್ಮಾಣಗೊಂಡಿರುತ್ತದೆ. ಈ ಬಾರಿ ಗರ್ಭಗುಡಿಯ ಜೀರ್ಣೋದ್ಧಾರ, ಪಾಕಶಾಲೆ, ಅನ್ನಛತ್ರ, ಸಭಾಭವನಗಳ ನಿರ್ಮಾಣವಾಗಿದೆ ಎಂದರು. ಮಾರ್ಚ್ 1ರ ಶನಿವಾರದಿಂದ ಮೊದಲ್ಗೊಂಡು ವೇದಮೂರ್ತಿ ಬ್ರಹ್ಮಶ್ರೀ ಕುಡುಪು ನರಸಿಂಹ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಮಾರ್ಚ್ 9ರವರೆಗೆ ನಡೆಯುವ ಮಹಾಲಿಂಗೇಶ್ವರ ದೇವರ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಶ್ರೀ ಮಹಾಲಿಂಗೇಶ್ವರ ದೇವರ ಬ್ರಹ್ಮಕಲಶಾಭಿಷೇಕಕ್ಕೆ ಭಕ್ತಾಭಿಮಾನಿಗಳು ತ್ರಿಕರಣಪೂರ್ವಕವಾಗಿ ಸಹಕರಿಸಬೇಕು ಎಂದು ಹೇಳಿದರು.
ನಾವು ಒಂದು ಅಂದಾಜು 800 ವರ್ಷದ ಹಿಂದಿನ ಇತಿಹಾಸದ ದೇವಸ್ಥಾನ ಅಂತ ಹೇಳ್ತೇವೆ. ನಿಜವಾಗಿ ಗುರು ಹಿರಿಯರ ಕೆಲವರ ಪ್ರಕಾರ ಇದರ ಯಾವಾಗ ಆಗಿದೆ ಅಂತ ಸಾವಿರಾರು ವರ್ಷ ಆಗಿರಬಹುದು ಅಂತ ಭಾವನೆಯೂ ಇದೆ. ಹೇಗಿದ್ದರೂ ನಾವು ತಿಳಿದುಕೊಂಡ ಮಟ್ಟಿಗೆ ನೂರಾರು ವರ್ಷಗಳಿಂದ ಇಲ್ಲಿ ಮಹಾಲಿಂಗೇಶ್ವರನ ಸೇವೆ ನಡೆಯುತ್ತಾ ಇದೆ. ಒಂದು ಕಾಲದಲ್ಲಿ ಇದೊಂದು ಹಳ್ಳಿ ಪ್ರದೇಶವಾಗಿತ್ತು. ಕಾವೂರು ಗ್ರಾಮ ಅಭಿವೃದ್ಧಿಯಾಗಿಲ್ಲ. ಇದು 9 ಗ್ರಾಮಗಳಿಗೆ ಸೀಮಿತವಾಗಿತ್ತು, 2 ಗ್ರಾಮ ಇಲ್ಲ. ಹೀಗೆ 7 ಗ್ರಾಮನೇ ಒಂದು ಮಾಗಣೆಗೆ ಅಧಿದೇವರು ಮಹಾಲಿಂಗೇಶ್ವರ. ಮತ್ತು 1 ತಾರೀಕಿನಿಂದ 9 ತಾರೀಕಿನವರೆಗೆ ಈ ಕಾರ್ಯಕ್ರಮ ಉಂಟು. 11 ತಾರೀಕಿಗೆ ದೈವಗಳ ಸೇವೆ ಉಂಟು. ಇಲ್ಲಿ ನಾವು ದೇವರಿಗೆ ಎಷ್ಟು ಇದು ಕೊಡ್ತೇವೋ ಮಾನ್ಯತೆ ಅಷ್ಟೇ ದೈವಗಳಿಗೂ ಕೊಡ್ತೇವೆ.
ಹೊರಕಾಣಿಕೆ ಸಮಿತಿ ಸಂಚಾಲಕ ರಮಾನಂದ ಭಂಡಾರಿ ಮಾತನಾಡಿ, ಮಾರ್ಚ್ 1ರಂದು ಕೂಳೂರು, ಪಡುಕೋಡಿ, ಶಾಂತಿನಗರ, ಗಾಂಧಿನಗರ, ಅತ್ರಬೈಲು, ಕುಂಜತ್ತಬೈಲು, ಮರಕಡ, ಕಾವೂರು, ಪಡುಶೆಡ್ಡೆ ಜಾರ, ಬೋಂದಿಲ್, ಪಚ್ಚನಾಡಿ, ಪದವಿನಂಗಡಿ, ಮೇರಿಹಿಲ್, ಕೊಂಚಾಡಿ, ಮುಗ್ರೋಡಿ ಹಾಗೂ ಮಾರ್ಚ್ 2ರಂದು ಸಂಜೆ 4 ಗಂಟೆಗೆ ಕೆಎಚ್ಬಿ ಕಾಲೋನಿ ಹಾಗೂ ಬೋಂದಿಲ್ನಿಂದ ಹೊರಕಾಣಿಕೆ ಮೆರವಣಿಗೆ ನಡೆಯಲಿದೆ ಎಂದು ಹೇಳಿದರು.
ಹೊರಕಾಣಿಕೆಯನ್ನು ನಮ್ಮ KHB ಕಾಲೋನಿಯಿಂದ ಮಾಡ್ತಾ ಇದ್ದೇವೆ. ಹಾಗೆ ಈ ಹೊರಕಾಣಿಕೆಯನ್ನು ನಾವು 2 ವಿಧದಲ್ಲಿ ಮಾಡ್ತಿದ್ದೇವೆ. ಯಾಕಂತೇಳಿದರೆ ಎಲ್ಲವೂ ಒಂದೇ ದಿವಸ ಬಂದರೆ ಅದು ಕೆಟ್ಟು ಹೋಗ್ತದೆ ಎಂಬ ಭಾವನೆಯಿಂದ 2 ದಿವಸ ಮಾಡ್ತೇವೆ. 2ನೇ ತಾರೀಕು KHB ಕಾಲೋನಿಯಿಂದ, ಹಾಗೆ 7ನೇ ತಾರೀಕು ಮಾಲಾಡಿಯಿಂದ.
ನಮ್ಮ ವ್ಯವಸ್ಥೆಯ ಪ್ರಕಾರ ಸರಿಸುಮಾರು 2,500ರಿಂದ 3,000 ಜನರು ಸೇರುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಹೆಚ್ಚು ಕಡಿಮೆ 80ರಿಂದ 100, 110 ವೆಹಿಕಲಲ್ಲಿ ಈ ಹೊರೆಯನ್ನು ತುಂಬಿಸಿಕೊಂಡು ದೇವಸ್ಥಾನಕ್ಕೆ ಬರುವುದಂತೇಳಿ. ಬರುವ ಮಾರ್ಗ ಕೂಡ ಹಾಗೆ, ಈ KHB ಕಾಲೋನಿಯಿಂದ ನಮ್ಮ ಬೋಂದೆಲ್ ಚರ್ಚಿನ ಹತ್ರ ಹೋಗಿ ಅಲ್ಲಿ ಮಾರ್ಗದಲ್ಲಿ ನೇರವಾಗಿ ಬಂದು ಬೋಂದೆಲ್ ಟರ್ನ್ ಆಗಿ ಕಾವೂರಾಗಿ ಕಾವೂರು ಜಂಕ್ಷನಿಂದ ದೇವಸ್ಥಾನಕ್ಕೆ ಬರುವುದಂತೇಳಿ. ಹಾಗೆ ಇಲ್ಲಿ ಬಂದ ಮೇಲೆ ಸಭಾ ಕಾರ್ಯಕ್ರಮ ಆಗ್ತದೆ, ಉಗ್ರಾಣ ಮುಹೂರ್ತ ಮೊದಲೇ ಆಗಿರ್ತದೆ. ಈ ಹೊರಕಾಣಿಕೆಯು ಹೆಚ್ಚು ಕಡಿಮೆ ಕೂಲೂರು, ಹಾಗೆ ಪಂಜಿಮೊಗರು, ಈಚೆ ಗಾಂಧಿನಗರ, ಉರುಂದಾಡಿ, ಈಚೆಗೆ ಹೋದರೆ ನಮ್ಮದು ಪೆರಾರ, ಮೂಡುಶೆಡ್ಡೆ, ಹಾಗೆ ಬೋಂದೇಲ್, ಮೇರಿ ಹಿಲ್, ಪದವಿನಂಗಡಿ, ಇಲ್ಲಿಂದ ಎಲ್ಲ ಸೇರ್ಪಡೆಗೊಂಡು ಆ ಜಾಗಕ್ಕೆ ಬಂದು ಅಲ್ಲಿಂದ ನಾವು ಎಲ್ಲವನ್ನು ಒಟ್ಟಿಗೆ ಸೇರಿಸಿಕೊಂಡು ಶ್ರೀ ಕ್ಷೇತ್ರಕ್ಕೆ ಬರ್ತೇವೆ. ನಾಡಿದ್ದು ನಾವು ಹೊರಕಾಣಿಕೆಯನ್ನು ಮಾಲಾಡಿ ಜಾರಂದಾಯ ದೇವಸ್ಥಾನದ ವಠಾರದಿಂದ ಮಾಡ್ತೇವೆ. ಅಲ್ಲಿ ಕೂಡ ಅಷ್ಟೇ ಹೆಚ್ಚು ಕಡಿಮೆ 4-5 ಗ್ರಾಮದ ಜನರು ಸೇರಿಕೊಳ್ತಾರೆ. ಅಲ್ಲಿಂದ ಕೂಡ ಒಂದು 30ರಿಂದ 40 ವಾಹನಗಳಲ್ಲಿ ಹೊರಕಾಣಿಕೆ ಬರಲಿಕ್ಕಿದೆ.
ಪತ್ರಿಕಾಗೋಷ್ಠಿಯಲ್ಲಿ ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ್ ಭಟ್, ದೇವಳದ ಕಾರ್ಯನಿರ್ವಹಣಾಧಿಕಾರಿ ಶ್ವೇತಾ ಪಳ್ಳಿ, ಆಶಿಕ್ ಕುಮಾರ್ ಬಳ್ಳಾಲ್, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಮೋಹನ್ ಪ್ರಭು, ಅವಿನಾಶ್ ನಾಯ್ಕ್ ಪಂಜಿಮೊಗರುಗುತ್ತು, ದೀಪಕ್ ಪೂಜಾರಿ, ಕಿಶೋರ್ ಕುಮಾರ್, ಹರೀಶ್ ಶೆಟ್ಟಿ, ಸದಾಶಿವ, ಗಿರಿಜಾ ಭಂಡಾರಿ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.